ಹಿರಿಯ ಸಾಹಿತಿ SL Bhyrappa ಅವರು ವಿಧಿವಶರಾಗಿದ್ದಾರೆ. ನಿನ್ನೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇವತ್ತು ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಅಂತಿಮ ದರ್ಶನವನ್ನು ಅನೇಕ ಗಣ್ಯರು ಪಡೆದುಕೊಳ್ತಾ ಇದ್ದಾರೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ಅನೇಕ ಜನ ಗಣ್ಯರು, ರಾಜಕಾರಣಿಗಳು, ಸಾಹಿತಿಗಳು, ಅವರ ಓದುಗ ಬಳಗ, ಅವರ ಅಭಿಮಾನಿಗಳು, ಅವರ ಹುಟ್ಟೂರಿನ ಅನೇಕ ಬಂಧುಗಳು ಕೂಡ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ನಟಿ ತಾರಾ ಮತ್ತು TS Nagabharana ಸೇರಿದಂತೆ ಅನೇಕರು ಕೂಡ ದರ್ಶನವನ್ನು ಪಡೆದುಕೊಳ್ತಾ ಇದ್ದಾರೆ. ಸಾರ್ವಜನಿಕರು ಕೂಡ ಅಲ್ಲಿದ್ದಾರೆ. SL Bhyrappa ಅಂತ ಹೇಳಿದರೆ ಈ ಕಾಲದ ಅತ್ಯಂತ ಶ್ರೇಷ್ಠ ಸಾಹಿತಿ, ಶ್ರೇಷ್ಠ ಕಾದಂಬರಿಕಾರ, ವಿಭಿನ್ನ ಕಾದಂಬರಿಕಾರ, ಸಂಶೋಧನೆಗಳ ಜೊತೆಯಲ್ಲಿಯೇ ಅನೇಕ ಕಾದಂಬರಿಗಳನ್ನು ಕೊಟ್ಟಂತಹ ಒಬ್ಬ ಮೇರು ಸಾಹಿತಿ SL Bhyrappa ಅವರ ಪರ್ವ ಮುಗಿದಿದೆ. ಆದರೆ ದೈಹಿಕವಾಗಿ ಅವರು ಅಗಲಿರಬಹುದು, ಬಟ್ ಅವರು ಕೊಟ್ಟಿರುವಂಥ ಸಾಹಿತ್ಯ ಲೋಕಕ್ಕೆ ಅಪಾರ ಕೊಡುಗೆ ಇದೆಯಲ್ಲ, ಅದು ಶಾಶ್ವತವಾಗಿ ನಮ್ಮ ಜೊತೆ, ನಿಮ್ಮೆಲ್ಲರ ಜೊತೆ ಉಳಿದುಕೊಳ್ಳುತ್ತೆ. ಅಂತಿಮ ದರ್ಶನವನ್ನು ಮಾಡಲಾಗ್ತಾ ಇದೆ. ಜೊತೆಗೆ ಸರ್ಕಾರಿ ಗೌರವವನ್ನು ಕೂಡ ನೀಡಲಾಗ್ತಾ ಇದೆ. ನಮ್ಮ ರಾಷ್ಟ್ರದ ಧ್ವಜವನ್ನು ಅವರ ಪಾರ್ಥಿವ ಶರೀರದ ಮೇಲೆ ಹೊದಿಸಲಾಗಿದೆ. ಜಿಲ್ಲಾಧಿಕಾರಿ ಜಗದೀಶ್ ಸೇರಿದಂತೆ, bengaluru ಇನ ಜಿಲ್ಲಾಧಿಕಾರಿ ಜಗದೀಶ್ ಸೇರಿದಂತೆ ಸರ್ಕಾರಿ ಅಧಿಕಾರಿಗಳಿದ್ದಾರೆ. ಈಗ ನೋಡ್ತಾ ಇದ್ದೀವಿ ದೃಶ್ಯಾವಳಿಗಳಲ್ಲಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ ಶಿವರಾಜ್ ತಂಗಡಿಗೆ ಕೂಡ ಅಂತಿಮ ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅನೇಕ ಅಧಿಕಾರಿಗಳು ಕೂಡ ಇದ್ದಾರೆ. ಇದು ನೋವಿನ ವಿದಾಯ ಆಗಿದ್ದರೂ ಕೂಡ ಅತ್ಯಂತ ಗೌರವದ ವಿದಾಯ ಕೂಡ, ಅತ್ಯಂತ ಗೌರವದ ವಿದಾಯ. ಈ ಸಂದರ್ಭದಲ್ಲಿ ಅನೇಕರು ಕೂಡ ಆಗಮಿಸ್ತಾ ಇದ್ದಾರೆ, ಅಂತಿಮ ದರ್ಶನವನ್ನು ಪಡೆದುಕೊಳ್ತಾ ಇದ್ದಾರೆ. ಅದರ ಮೂಲಕ ನಮ್ಮನ್ನು ಅಗಲಿದಂಥ ಶ್ರೇಷ್ಠ ಕಾದಂಬರಿಕಾರ, ಸಂಶೋಧನಾಕಾರ SL Bhyrappa ಅವರಿಗೆ ವಿದಾಯವನ್ನು ಹೇಳಲಾಗ್ತಾ ಇದೆ.